ಅಣ್ಣ ಇಲ್ಲಿ ಲಗಾನ್ ಮುತ್ತ ಅಂತ ಇರ್ತಾರಣ್ಣ ಎಲ್ಲ ಅಣ್ಣ.
ಲಗಾನ್ ಮುತ್ತವ್ರಿ.
ಅಣ್ಣ.
ಇಲ್ಲಿ ಒಂದು ಗುಡಿ ರೀ, ರೋಜೇಶ್ವರ ಗುಡಿ ಅಂತ ಹೇಳಿ.
ಅಣ್ಣ.
ಅಲ್ಲಿ ಅವ್ರ ತಳಗ ಗಿಡದ ಬುಡ ಕೂತಿರ್ತಾರ್ರಿ.
ಅಣ್ಣ.
ನಿಮ್ಗೆ ಏನ್ರಿ ಸಮಸ್ಯೆ ಇತ್ತು ಮಾಡಿತ್ತು ಅಂತಂದ್ರ ಅವ್ರೆಲ್ಲಾ ಪರಿಹಾರ ಮಾಡ್ಕೊಡ್ತಾರ್ರಿ ನಿಮ್ಗೆ.
ಅಣ್ಣ, ಎಲ್ಲಾ ಬಗೆಹರಿಸ್ತಾರಲ್ಲ?
ಎಲ್ಲಾ ಬಗೆಹರಿಸ್ತಾರ್ರಿ ಅವ್ರು.
ಆಯ್ತಾಯ್ತು. ಮುತ್ತನ್ ಬಲ್ ಹೋಗಂಬ. ಅಲ್ಲಿ ಲಗನ್ ಮುತ್ತ ಇರ್ತಾರತ್ತಲ್ರಿ?
ಇಲ್ಲೇ ಇರ್ತಾರ್ರಿ.
ಒಳಗ್ರಿ.
ಹಾ ರೀ.
ಇದೇನ್ ಪರಿಸ್ಥಿತಿ ಬತ್ತು? ಒಂದೊಂದೊಂದ್ ಕಾಲದಾಗ ಏನೇನು ಕುಡಿದು ಈಗ ನೋಡು ಬರೀ ಸ್ಟಿಂಗ್ ಕುಡ್ಲಿಕತ್ತೇವಿ.
ನಿಮ್ ಬೆನ್ನ ಹತ್ತಿ ಕಿಶ ಬಿ ಖಾಲಿ ಅದು ರೀ ಮುತ್ತೆ, ಚಟ ಬಿ ವಜ್ಜ ಅದು. ನೀವ್ ಹಿಂಗೆ ಲಪ್ಪಂಗ್ ಹೇಳಕತ್ತೀರಿ ಅಂದ್ರ ನಾವು ಸಾಧು ಮುತ್ತನ್ ಬೆನ್ನ ಹತ್ಬೇಕಾಗ್ತದ.
ಏ ಹಿಂಗ್ ಮಾಡ್ಬೇಡ್ಲೆ, ಹಿಂಗ್ ಮಾಡ್ಬೇಡ. ನಾವ್ ಒಬ್ಬ ಆಗಿಲ್ಲ ಗಂಟೆ ಹೊಡ್ಕೊಂಡ್ ಕುಂದಿರ್ಬೇಕಾಗ್ತದ.
ಮತ್ ಏನ್ ಮಾಡೋದ್ರಿ? ಕಿಸಾಗ 1 ರೂಪಾಯಿ ನಿಮ್ ಬೆನ್ನ ಹತ್ರ ನಾವು ಪರದೇಶಿ ಆಗ್ಬೇಕಾಗ್ತದ್ರಿ.
ಏ ಏನಾಗಲ್ಲ ತಾಳ, ಯಾರೇ ಒಬ್ರು ಇಲ್ಲಿ ಬಂದೇ ಬರ್ತಾರ.
ದಮ್ರಿ ಒಂದ್ ಸೆಕೆಂಡ್. ಮುತ್ತಾರ ಫೋನ್ ಹಚ್ಚೇನ್ರಿ ಶಿಷ್ಯ ರೀ.
ಕೇಳು ಕೇಳು ಕೇಳು, ಏನದ?
ಹಲೋ ಮುತ್ತೆ, ಎರಡು ಕ್ಯಾಂಡಿಡೇಟ್ ಬಂದ, ಹಾಕ್ ಬಿಡ್ಬೇಡಿ ಪೆಣಕ.
ಆಯ್ತ್, ಕಳ್ಸ್ ಕಳ್ಸ್. ಬರ್ರಿ ಕ್ಯಾಂಡಿಡೇಟ್ ಬಂದ ಬರ್ರಿ.
ಏನು ಏನು ವಿಷಯ? ಏ ನಡ್ಯಾ.
ನೀವೇನ್ರಿ ಅಂಗಿ ಇದ್ ತೋರಿ, ಇದು ಹಾಕೋರಿ. ಇದು ನೋಡಿದ್ರೆ ಭಕ್ತ ಸ್ವಾಮಿ ಅಂತ ಹೇಳ್ರಿ.
ಏ ಪೋ, ನೆನಪೇ ಆಗಿಲ್ಲ, ನೆನಪೇ ಆಗಿಲ್ಲ. ಚೇಂಜ್ ಮಾಡಮ್, ಚೇಂಜ್ ಮಾಡಮ್. ಓಂ ಲಗಂಡಾಯ ನಮಃ, ಓಂ ಲಗಂಡಾಯ ನಮಃ, ಓಂ ಲಗಂಡಾಯ ನಮಃ, ಓಂ ಲಗಂಡಾಯ ಲಗಂಡಾಯ ನಮಃ.
ಚಾಲೂನ ಮಾಡಿ.
ನಮಸ್ಕಾರ ಮತ್ತೆ.
ಬಂದಿಯಾ, ಕುಳಿತುಕೋ ಭಕ್ತ. ಭಕ್ತ, ನಿನ್ನ ಸಮಸ್ಯೆ ಏನು ಹೇಳು ಭಕ್ತ.
ಮುತ್ತ, ನನ್ನ ಸಮಸ್ಯೆ ಎಲ್ಲಾ ಈಗ ಬರ್ಬಾದ್ ಆಗ್ಯದ, ಏನು ಉಳ್ದಿಲ್ಲ. ನೀನೇ ಒಂದ್ಸರ ಏನ್ರೆ ಮಾಡ್ಕೊಟ್ಟೆ ಅಂದ್ರ ಆತ್ಮ ಮುತ್ತೆ ಜರ್ರನೆ.
ಓಂ ಲಗಂಡಾಯ ನಮಃ, ಓಂ ಲಗಂಡಾಯ ನಮಃ, ಓಂ ಲಗಂಡಾಯ ನಮಃ, ಓಂ ಲಗಂಡಾಯ ನಮಃ.
ದಕ್ಷಿಣ ಕೊಡು ದಕ್ಷಿಣ. ಮುತ್ತರು.
ಚಲೋ ಆಗುತ್ತೆ, ಹೋಗು ಭಕ್ತ. ಇದು
ಆಗುತ್ತಪ್ಪ.
ಆಗುತ್ತೆ.
ಚಲೋ.
ಶಿಷ್ಯ, ಉದ್ದದಲ್ಲಿರೋದು ಪ್ರಸಾದ ತಗೋ ಶಿಷ್ಯ.
ಓಂ ಲಗಂಡಾಯ ನಮಃ. ಓಂ ಲಗಂಡಾಯ.
ಎಲ್ಲಿ ಲಗಂಡ ಮಾಡ್ತೀರಿ? ಇಲ್ಲಿ ನೋಡ್ರಿ, ಕೆಲಸ ಐತಿ, ಪ್ರಸಾದ್ ತಗೊಂಡ್ ಹೋಗೋಣ.
ಏ ನಟಿ.
ಅಣ್ಣ, ಇಲ್ಲಿ ಜಟಕ ಬರ್ಕೊಳಾರ. ಅಣ್ಣ, ಒಂದು ಬರ್ಕೊಳದ ರೀ. ಬರ್ರಿ, ಜಲ್ದಿ ಬರ್ರಿ.
ಬರ್ರಿ. ಕೇಳಿ.
05 ರೀ.
05.
1 ಲಕ್ಷ ಮಾಡ್ರಿ.
ಇಲ್ಲೇ ಗವ್ಯಾಗ ಇದ್ದೀನಿ, ನಿಂದ್ರು ಬಂದ.
ಜರ ಬಾರೋಣ, ಜರ ಫೋನ್ ತಾಣ. ಏ, ಹತ್ತೋಣ.
ಏನಾಯ್ತ?
ಏ, ಲಾಟ್ರಿ ಹತ್ತದ ಅಣ್ಣ.
ನೀ ಹಿಂಗ್ಯಾಕ್ ಮಾಡತ್ತ? ಏನಾಯ್ತು?
ಬಾಪಾ, ಕಾರ್ಯ ತರಂಬ.
ಏ ನಡ್ರಿ ಸಾವ್ಕಾರ, ಹೋಗೋಣ.